ನನ್ನ ಹತ್ರ ಒಬ್ಬರು ಕೇಳಿದರು, ಸೇವಂತಿಗೆ ಗಿಡಗಳು ಮೊಗ್ಗು ಬಿಡಬೇಕಾದ್ರೆ ನಾವು ಏನೇನು ಮಾಡಬೇಕು ಅಂತ. ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನನ್ನ ಗಿಡಗಳೆಲ್ಲ ಮೊಗ್ಗು ಬಿಡ್ತಾ ಇದೆ. ಈಗ ನಾವು ಫರ್ಟಿಲೈಸರನ್ನು ಕೊಡಬೇಕು ಮತ್ತು ಅದಕ್ಕೆ ಪೆಸ್ಟಿಸೈಡನ್ನು ಹಾಕಬೇಕಾಗತ್ತೆ. ಇದು ನಾನು ಇವತ್ತು ಮಾಡ್ತಾ ಇರೋದು ಪೆಸ್ಟಿಸೈಡು ಮತ್ತು ಫರ್ಟಿಲೈಸರ್ ಎರಡೂ ಆಗಿರುತ್ತೆ. ಹಾಗಾಗಿ ಇದನ್ನು ನಾವು 8 ದಿವಸಕ್ಕೊಮ್ಮೆ ಈಗ ಕೊಡ್ತಾ ಇರ್ಬೋದು. ಮೊಗ್ಗು ಬಿಡ್ತಾ ಇರಬೇಕಾದ್ರೆ ನಾವು ನೆಗ್ಲೆಕ್ಟ್ ಮಾಡಿದರೆ ನಾವು ಇಷ್ಟು ದಿವಸದ ಶ್ರಮ ಎಲ್ಲ ವೇಸ್ಟ್ ಆಗಿಬಿಡತ್ತೆ. ಹಾಗಾಗಿ ನಾವು ಈಗ 8 ದಿವಸಕ್ಕೊಮ್ಮೆ ಯಾವುದಾದ್ರೂ ಪೆಸ್ಟಿಸೈಡನ್ನು ಕೂಡ ಸ್ಪ್ರೇ ಮಾಡಬೇಕು ಮತ್ತು ಫರ್ಟಿಲೈಸರ್ಗಳನ್ನು ಹಾಕಬೇಕಾಗತ್ತೆ. ನೋಡಿ, ನೀವು ಒಂದೇ ಫರ್ಟಿಲೈಸರನ್ನು ಹಾಕೋದ್ಕಿಂತ ಡಿಫ್ರೆಂಟ್ ಆಗಿರುವಂಥ ಫರ್ಟಿಲೈಸರ್ಗಳನ್ನು ಹಾಕ್ತಾ ಬನ್ನಿ, ಆಗ ಗಿಡಗಳು ಚೆನ್ನಾಗಿ ಬರುತ್ತೆ. ನಾನು ಆಲ್ರೆಡಿ ಮೊನ್ನೆ ಒಂದು ವಿಡಿಯೋನ ಪೋಸ್ಟ್ ಮಾಡಿದ್ನಲ್ಲ, ಸಗಣಿಯಿಂದ ಮಾಡುವಂಥ ಫರ್ಟಿಲೈಸರು, ಅದನ್ನು ಕೂಡ ನಾನು ಇದಕ್ಕೆ ಹಾಕಿದ್ದೀನಿ. ನೀವು ಕೂಡ ಅದನ್ನು ಕೂಡ ಮಾಡಿ ಹಾಕಿ. ಅದು 8 ದಿವಸ ಆದಮೇಲೆ ಈ ಫರ್ಟಿಲೈಸರನ್ನು ನಾನು ಹಾಕಿದ್ದೀನಿ. ಇವತ್ತು ನಾನು ಮನೆಯಲ್ಲೇ ಇರುವಂಥ ಪದಾರ್ಥಗಳಿಂದ ತುಂಬ ಈಸಿಯಾಗಿ ಒಂದು 10 ನಿಮಿಷಕ್ಕೆಲ್ಲ ಮಾಡ್ಬೋದು ಇದನ್ನು. ಆ ರೀತಿ ಫರ್ಟಿಲೈಸರನ್ನು ಹೇಳ್ತೀನಿ, ತುಂಬ ಈಸಿಯಾಗಿ ಮಾಡುವಂಥ ಫರ್ಟಿಲೈಸರು. ನೋಡಿ ಎಷ್ಟು ಚೆನ್ನಾಗಿ ಮೊಗ್ಗು ಬಿಡ್ತಾ ಇದೆ.
ನಮಸ್ತೆ friends, welcome back to my channel Jaya Hegade Kannada YouTube channel. ನಾನು ಜಯ. ಫ್ರೆಂಡ್ಸ್, ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೋಡ್ಬೋದು ನೀವು. ನಾವು ಇದೇ ರೀತಿ ಗಾರ್ಡನ್ ವಿಡಿಯೋಸ್ಗಳನ್ನು ಮಾಡ್ತೀನಿ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ. ಲೈಕ್ ಮಾಡದೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡಬೇಡಿ ಪ್ಲೀಸ್, ಅದರಿಂದ ನಮಗೆ ಹೆಲ್ಪ್ ಆಗತ್ತೆ. Thank you.
ಈಗ ನಾನಿಲ್ಲಿ ಕೆಲವು ನನ್ನ ಹೋದ ವರ್ಷದ ಸೇವಂತಿಗೆ ಹೂವನ್ನೆಲ್ಲ ತೋರಿಸ್ತೀನಿ. ಎಷ್ಟು ಖುಷಿಯಾಗತ್ತೆ ನಾವು ಈ ರೀತಿ ಕಳೆದ ವರ್ಷದ ಫೋಟೋಸೆಲ್ಲ ನೋಡ್ತಾ ಇರಬೇಕಾದ್ರೆ. ಯಾಕಂದರೆ ಈ ವರ್ಷ ನಾನು ತುಂಬ ಗಿಡಗಳನ್ನು ಮಾಡ್ಕೊಂಡಿಲ್ಲ, ಮತ್ತು ಅಷ್ಟೊಂದು ಚೆನ್ನಾಗಾಗಿಲ್ಲ. ಸ್ವಲ್ಪ ಲೇಟಾಗಿ ಹಾಕಿರೋದ್ರಿಂದ ಮತ್ತು ಮಳೆ ತುಂಬ ಬಂದಿರೋದ್ರಿಂದ ಅಷ್ಟೊಂದು ಗಿಡ ಎತ್ತರ ಆಗಿಲ್ಲ ಮತ್ತು ಚೆನ್ನಾಗಾಗಿಲ್ಲ. ಸ್ವಲ್ಪ ಪ್ರಮಾಣದಲ್ಲಿ ಚೆನ್ನಾಗಾಗಿದೆ, ಹೋದ ವರ್ಷದಷ್ಟು ಚೆನ್ನಾಗಾಗಿಲ್ಲ. ನೋಡಿ, ಈ ರೀತಿ ನೋಡ್ತಾ ಬಂದರೆ ನಮಗೆ ಎಷ್ಟು ಖುಷಿ ಆಗತ್ತಲ್ಲ. ನಾನು ಆಲ್ರೆಡಿ ಎಲ್ಲ ಈ ವಿಡಿಯೋನೆಲ್ಲ ತೋರಿಸಿದ್ದೀನಿ. ಆದರೂ ಕೂಡ ಕೆಲವೊಬ್ಬರು ಹೊಸ ಸಬ್ಸ್ಕ್ರೈಬರ್ ಇರ್ತಾರಲ್ಲ, ಅವರಿಗೆಲ್ಲ ನೋಡಲಿ ಅಂತ ನಾನು ಈ ವಿಡಿಯೋನ ಹಾಕ್ತಾ ಇದ್ದೀನಿ. ಕೆಲವು ವೆರೈಟಿನ ಮಾತ್ರ ನಾನಿಲ್ಲಿ ಹಾಕಿದ್ದೀನಿ. ನೀವು ಬೇಕಾದರೆ ನೋಡಿದರೆ ಸ್ಕಿಪ್ ಮಾಡಿ ನೋಡ್ಬೋದು. ಇಲ್ಲ ನಂಗಂತೂ ತುಂಬಾ ಖುಷಿಯಾಗತ್ತೆ ಈ ರೀತಿ ಮತ್ತೆ ಮತ್ತೆ ಈ ಹೂಗಳನ್ನು ನೋಡ್ತಾ ಇದ್ದರೆ. ನಾವೇ ಮಾಡಿದ್ದ ಅಂತ ಅನಿಸ್ಬಿಡತ್ತೆ ಒಂದೊಂದು ಸಾರಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು ಹೋದ ವರ್ಷ, ತುಂಬ ಚೆನ್ನಾಗಿತ್ತು, ತುಂಬ ವೆರೈಟಿಗಳು ಕೂಡ ಇತ್ತು. ಈ ವರ್ಷ ಅಷ್ಟೊಂದು ವೆರೈಟಿನ ನಾನು ಹಾಕ್ಕೊಂಡಿಲ್ಲ, ಯಾಕಂದರೆ ಅದು ತುಂಬ ಆರೈಕೆಗಳನ್ನು ಮಾಡಬೇಕಾಗತ್ತೆ ಅಂತ ಸೆಲೆಕ್ಟೆಡ್ ಜಾತಿನ ಮಾತ್ರ ಹಾಕ್ಕೊಂಡಿದ್ದೀನಿ ನಾನು ಈ ವರ್ಷ. ನೋಡಿ, ಎಲ್ಲ ಗಿಡ ಬೇಕು ಅಂತ ಕೇಳ್ತಾರೆ. ಈಗ ಮಾತ್ರ ಯಾವುದೇ ಗಿಡ ಕೂಡ ಇಲ್ಲ ಸೇವಂತಿಗೆ, ಅದು ಆಮೇಲೆ ಹೂವಾಗಿ ಮುಗಿದ ಮೇಲೆ ಆಗತ್ತೆ. ಬನ್ನಿ ನೋಡೋಣ ನಾನಿವತ್ತು ಯಾವ ಫರ್ಟಿಲೈಸರನ್ನು ಮಾಡ್ತೀನಿ ಅಂತ. ತುಂಬ ಈಸಿಯಾಗಿ ಮನೆಯಲ್ಲೇ ಇರುವಂಥ ಪದಾರ್ಥಗಳಿಂದ ಮಾಡ್ಬೋದು ಇದನ್ನು. ನೋಡಿ, ಇದು ಅಕ್ಕಿ ತೊಳೆದ ನೀರು. ನೀವು ಬೇಳೆ ತೊಳೆದ ನೀರು, ಅಕ್ಕಿ ತೊಳೆದ ನೀರನ್ನು ಒಂದು ದಿನ ಹಾಗೆ ಸ್ಟೋರ್ ಮಾಡಿಟ್ಟು ಆಮೇಲೆ ಹಾಕ್ಕೊಳ್ಳಿ. ತುಂಬ ಚೆನ್ನಾಗಿ ಅದು ಫರ್ಟಿಲೈಸರ್ ಆಗಿ ಕೆಲಸ ಮಾಡುತ್ತೆ. ಮತ್ತು ಮೈಕ್ರೋಬ್ಸ್ಗಳು ತುಂಬ ಇರುತ್ತೆ ಇದರಲ್ಲಿ. ಹಾಗಾಗಿ ನಮ್ಮ ಗಿಡಗಳಿಗೆ ಇದನ್ನು ಹಾಕೋದ್ರಿಂದ ಮಣ್ಣಿನ ಫಲವತ್ತತೆ ಹೆಚ್ಚಾಗತ್ತೆ. ನೋಡಿ, ಇದು ನೋಡಿ ಮಜ್ಜಿಗೆ, ನಾವು ಬೆಣ್ಣೆ ತೆಗೆದಿರುವಂಥ ಮಜ್ಜಿಗೆ ಹಾಗೆ ನಾವು ಹೊರಗಡೆ ಫ್ರಿಜ್ಜಲ್ಲಿ ಇಡದೆ 2 ದಿವಸ ಹಾಗೆ ಇಟ್ಟರೆ ಅದು ಸ್ವಲ್ಪ ಹುಳಿ ಬಂದಾಗ ಆಗತ್ತಲ್ಲ, ಅದನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಅದರಲ್ಲಿ ಮೈಕ್ರೋಬ್ಸ್ಗಳು ತುಂಬ ಹೆಚ್ಚಾಗತ್ತೆ. ಈ ರೀತಿ ನಾವು ಮಜ್ಜಿಗೆನ ಹುಳಿ ಬರಿಸಿ ಹಾಕೋದ್ರಿಂದ ಮೈಕ್ರೋಬ್ಸ್ಗಳು ಹೆಚ್ಚಾಗತ್ತೆ. ಹಾಗಾಗಿ ನಾನಿಲ್ಲಿ ಒಂದು ಲೋಟ ಆಗುವಷ್ಟು ಮಜ್ಜಿಗೆನ ತಗೊಂಡಿದ್ದೀನಿ. ಹಾಗೆ ಇಲ್ಲಿ 5 ಲೀಟ್ರು ಬೇಳೆ ತೊಳೆದ ನೀರು, ಅಕ್ಕಿ ತೊಳೆದ ನೀರಿದೆ. ನೀವು ಬೇಕಾದರೆ ಸ್ವಲ್ಪ ಇದ್ರೆ ಅದಕ್ಕೆ ನೀರನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಇದಕ್ಕೆ ನಾನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಬೆಣ್ಣೆ ತೆಗೆದಿರೋಂಥ ಮಜ್ಜಿಗೆನೇ ಹಾಕ್ಕೊಳ್ಳಿ, ಇಲ್ಲಾಂದರೆ ಇರುವೆಗಳು ಬಂದ್ಬಿಡತ್ತೆ. ಇದು ಮಜ್ಜಿಗೆ ಹಾಕೋದ್ರಿಂದ ಫರ್ಟಿಲೈಸರ್ ಕೂಡ ಹೌದು, ಪೆಸ್ಟಿಸೈಡ್ ಕೂಡ ಹೌದು. ಹಾಗೆ ನಾನಿಲ್ಲಿ ಬ್ರೂನ ಇನ್ಸ್ಟೆಂಟ್ ಕಾಫಿ ಪೌಡ್ರನ್ನ ತೊಗೊಂಡಿದ್ದೀನಿ. ನೀವು ಇನ್ಸ್ಟೆಂಟ್ ಇಲ್ಲ ಅಂದರೆ ಪೌಡ್ರನ್ನು ಬೇಕಾದರೂ ತೊಗೋಬೋದು. ಆದರೆ ಪೌಡ್ರನ್ನು ತೊಗೊಂಡ್ರೆ ಸ್ವಲ್ಪ ಕುದಿಸಿ ತೊಗೋಬೇಕಾಗತ್ತೆ. ಕುದಿಸಿ ಆರಿಸಿದ ಮೇಲೆ ತೊಗೋಬೇಕು. ನಾನಿಲ್ಲಿ 2 ರೂಪಾಯಿ ಪ್ಯಾಕೆಟ್ ಬರುತ್ತಲ್ಲ, ಅದನ್ನು ತೊಗೊಂಡಿದ್ದೀನಿ. 5 ಲೀಟ್ರ್ ನೀರಿಗೆ ಇದು ಸಾಕಾಗತ್ತೆ. ಅಕ್ಕಿ ತೊಳೆದ ನೀರು, ಬೇಳೆ ತೊಳೆದ ನೀರು 5 ಲೀಟ್ರ್ ಇದೆ. ನೀವು ನೀರಿಗೆ ಕೂಡ ಹಾಕೋಬೋದು. ನೋಡಿ, ಈ ರೀತಿ ಬ್ರೂನ ನಾನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತೀನಿ. ಇದು ಪೆಸ್ಟಿಸೈಡ್ ಆಗೋ ಕೆಲಸ ಮಾಡುತ್ತೆ ಬ್ರೂ ಕೂಡ, ಹಾಗೆ ಫರ್ಟಿಲೈಸರ್ ಕೂಡ ಆಗಿರುತ್ತೆ. ಇದು ತುಂಬಾನೇ ಒಳ್ಳೆ ಫರ್ಟಿಲೈಸರು ಇದು ನಮ್ಮ ಕಾಫಿ ಪೌಡ್ರು. ಮತ್ತೆ ಇರುವೆಗಳು ಮತ್ತೆ ಹೆಗ್ಗಣಗಳು ಬರದಂತೆ ನಮ್ಮ ಗಿಡಗಳನ್ನು ತಡೆಯುತ್ತೆ. ಈ ಬ್ರೂದ ವಾಸನೆಗೆ, ಕಾಫಿ ಪೌಡ್ರ್ ವಾಸನೆಗೆ ಹೆಗ್ಗಣಗಳು ಕೂಡ ಬರಲ್ಲ, ಮತ್ತೆ ಇರುವೆಗಳು ಕೂಡ ಬರಲ್ಲ. ನಾವು ಮಜ್ಜಿಗೆ ಮತ್ತೆ ಅಕ್ಕಿ ತೊಳೆದ ನೀರನ್ನೆಲ್ಲ ಹಾಕಿದ್ರೆ ಹೆಗ್ಗಣಗಳು, ಇರುವೆಗಳೆಲ್ಲ ಬರುತ್ತಲ್ಲ. ನಾವು ಈ ರೀತಿ ಕಾಫಿ ಪೌಡ್ರನ್ನ ಹಾಕೋದ್ರಿಂದ ಅವೆಲ್ಲ ಬರಲ್ಲ. ಆ ಸ್ಮೆಲ್ಲಿಗೆ ಯಾವುದಾದ್ರೂ ಕೀಟಗಳು ಇದ್ರೂ ಕೂಡ ಹೋಗ್ಬಿಡತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಎಲ್ಲ ಗಿಡಗಳಿಗೂ ಇದನ್ನು ಸ್ಪ್ರೇ ಕೂಡ ಮಾಡ್ಬೋದು. ಹಾಗೆ ಗಿಡದ ಬುಡದಲ್ಲಿ ಕೂಡ ಹಾಕ್ಬೋದು. ನೀರನ್ನ ಬದಲು ಇದನ್ನ ಹಾಕ್ಬೋದು. ಅದು ಹೇಗೆ ಅಂತ ಮುಂದೆ ತೋರಿಸ್ತಾ ಹೋಗ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ನೀವು. ನೋಡಿ, ಈ ರೀತಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ ನೋಡಿ.
ಇಲ್ಲಿ ನಾವು ಮಜ್ಜಿಗೆ ಮತ್ತು ಕಾಫಿ ಪೌಡ್ರನ್ನು ಹಾಕಿರೋದ್ರಿಂದ ಇದು ಪೆಸ್ಟಿಸೈಡ್ ಆಗಿ ಕೆಲಸ ಮಾಡುತ್ತೆ. ಈ ಮೊಗ್ಗು ಬರಬೇಕಾದ್ರೆ ಸಣ್ಣ ಸಣ್ಣ ಕ್ರಿಮಿಗಳು ಆ ಮೊಗ್ಗನ್ನೆಲ್ಲ ತಿಂದುಬಿಡತ್ತೆ, ಮೊಗ್ಗು ಅರಳೋದೇ ಇಲ್ಲ, ಆ ರೀತಿ ಆಗೋ ಸಾಧ್ಯತೆ ಇರುತ್ತೆ. ಅದಕ್ಕೆ ಈ ಫರ್ಟಿಲೈಸರ್ ಮತ್ತು ಪೆಸ್ಟಿಸೈಡನ್ನು ಸ್ಪ್ರೇ ಮಾಡೋದ್ರಿಂದ ಅದನ್ನು ತಡಿಬೋದು, ನಾವು ಚೆನ್ನಾಗಿ ಹೂವು ಅರಳುವಂತೆ ಮಾಡ್ಬೋದು. ನೋಡಿ, ನಾನಿಲ್ಲಿ ಸ್ಪ್ರೇ ಬಾಟ್ಲಿಗೆ ಹಾಕಲಿಕ್ಕೆ ಅದನ್ನು ಸ್ವಲ್ಪ ಸೋಸ್ಕೊಂಡು ಹಾಕ್ತೀನಿ, ಇಲ್ಲ ಸ್ಪ್ರೇ ಮಾಡ್ಲಿಕ್ಕೆ ಬರಲ್ವಲ್ಲ, ಹಾಗಾಗಿ ಸ್ಪ್ರೇ ಮಾಡ್ಕೊಳ್ಳೋಕೆ ಇಲ್ಲಿ ನಾನು ಅದನ್ನು ಸೋಸ್ಕೊಂಡು ತಗೋತೀನಿ. ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ ಇದಕ್ಕೆ. ಸ್ಪ್ರೇ ಮಾಡಬೇಕಾದ್ರೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ನಾವು ಇದನ್ನು ಹಾಕಬೇಕಾಗತ್ತೆ. ಹಾಗಾಗಿ ನೋಡಿ, ನಾನು ಬಕೆಟಲ್ಲಿ ತುಂಬ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಸೋಸ್ಕೊಂಡು ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡು ನಾನು ಎಲ್ಲ ಗಿಡಗಳಿಗೂ ಸ್ಪ್ರೇ ಮಾಡ್ತೀನಿ. ನಾನಿಲ್ಲಿ ಕೊಲಂಚೋ ಗಿಡಗಳಿಗೂ ಸ್ಪ್ರೇ ಮಾಡ್ತೀನಿ. ಈಗ ಮಳೆ ಬರ್ತಾ ಇರೋದ್ರಿಂದ ದಾಸವಾಳ ಗಿಡ ಮತ್ತು ಗುಲಾಬಿ ಗಿಡಕ್ಕೆ ಸ್ಪ್ರೇ ಮಾಡಲ್ಲ. ಮಳೆ ಇಲ್ಲದೆ ಇರುವಾಗ ನಾವು ಎಲ್ಲ ಗಿಡಗಳಿಗೂ ಸ್ಪ್ರೇ ಮಾಡ್ಬೋದು ಇದನ್ನು. ಹಾಗೆ ಗಿಡಕ್ಕೂ ಕೂಡ ಹಾಕ್ಬೋದು, ಎಲ್ಲ ಗಿಡಗಳಿಗೂ. ಯಾರಾದರೂ ಕಮೆಂಟ್ ಮಾಡ್ತಾರೆ ನಾವು ಇದನ್ನು ಬೇರೆ ಯಾವುದಾದ್ರೂ ಗಿಡಕ್ಕೆ ಹಾಕ್ಬೋದಾ ಅಂತ, ಖಂಡಿತ ಹಾಕ್ಬೋದು. ಯಾವುದೇ ಫರ್ಟಿಲೈಸರನ್ನು ಎಲ್ಲ ಗಿಡಗಳಿಗೂ ಹಾಕ್ಬೋದು. ನೋಡಿ, ನೀರ್ಸೋಣೆ ಗಿಡಕ್ಕೆ ಮಾತ್ರ ಅದು ಸ್ವಲ್ಪ ಸೂಕ್ಷ್ಮವಾಗಿರುತ್ತೆ, ಹಾಗಾಗಿ ನನ್ನ ಎಲ್ಲದನ್ನು ಹಾಕಲ್ಲ. ಈ ಫರ್ಟಿಲೈಸರನ್ನು ನೀರ್ಸೋಣೆ ಗಿಡಕ್ಕೂ ಹಾಕ್ಬೋದು. ನೋಡಿ, ಈ ರೀತಿ ಎಲ್ಲ ಕಡೆ ಸ್ಪ್ರೇ ಮಾಡಬೇಕಾಗತ್ತೆ. ಅದು ಒಂದೊಂದು ಎಲೆಗಳಲ್ಲೂ ಸ್ವಲ್ಪ ಕೀಟಾಣುಗಳು ಮತ್ತು ಫಂಗಸ್ಗಳು ಇರುತ್ತೆ, ಹಾಗಾಗಿ ಆ ಗಿಡನ ಸುತ್ತ ಎಲ್ಲ ಕಡೆ ಅದನ್ನು ಸ್ಪ್ರೇ ಮಾಡಿ, ಕೆಳಗಡೆ ಮತ್ತು ಮಣ್ಣಿಗೂ ಕೂಡ ಸ್ಪ್ರೇ ಮಾಡಿ. ನೋಡಿ, ಈ ರೀತಿ ಚೆನ್ನಾಗಿ ಸ್ಪ್ರೇ ಮಾಡಬೇಕಾಗತ್ತೆ. ಎಲೆಯ ಅಡಿಭಾಗದಲ್ಲೂ ನಾವು ಸ್ಪ್ರೇ ಮಾಡಬೇಕು. ಯಾವುದೇ ಪೆಸ್ಟಿಸೈಡನ್ನು ಕೂಡ ನಾವು ಎಲೆಯ ಅಡಿಭಾಗದಲ್ಲಿ ಸ್ಪ್ರೇ ಮಾಡಬೇಕಾಗತ್ತೆ. ಹಾಗಾದರೆ ಮಾತ್ರ ಅಡಿಭಾಗದಲ್ಲಿ ಕೀಟ ಇರುತ್ತೆ, ಅದು ಸಾಯುತ್ತೆ. ಎಲೆಯ ಅಡಿಭಾಗದಲ್ಲೇ ಹೆಚ್ಚಾಗಿ ಕೀಟಗಳು ಇರೋದು. ಮತ್ತು ಕೆಲವು ಕೀಟಗಳು ಮಣ್ಣಲ್ಲಿ ಒಳಗಡೆ ಸೇರ್ಕೊಂಡಿರುತ್ತೆ, ಅವು ಕೂಡ ಇದನ್ನು ಹಾಕೋದ್ರಿಂದ ಕಡಿಮೆ ಮಾಡ್ಕೋಬೋದು. ನೋಡಿ, ಎಲ್ಲ ನಾನಿಲ್ಲಿ ಒಂದು ಕೈಯಲ್ಲಿ ಮೊಬೈಲನ್ನು ಹಿಡ್ಕೊಂಡೇ ಇರೋದ್ರಿಂದ ಈ ರೀತಿ ಮಾಡ್ತಾ ಇದ್ದೀನಿ. ಸ್ವಲ್ಪ ಬಿಡಿಸಿ ಬಿಡಿಸಿ, ಗಿಡ ಅಗಲವಾಗಿ ಬಂದಿರುತ್ತಲ್ಲ, ಹಾಗಾಗಿ ಅದನ್ನೆಲ್ಲ ಬಿಡಿಸಿ ಬಿಡಿಸಿ ಒಳಗಡೆನೂ ಕೂಡ ನೀವು ಸ್ಪ್ರೇ ಮಾಡಿ. ನೋಡಿ, ಮಣ್ಣು ಡ್ರೈ ಆಗಿದೆ. ನಾನು ಈಗ ಈ ಫರ್ಟಿಲೈಸರನ್ನು ಹಾಕ್ತೀನಿ. ನಾವು ಒಂದು ಗಿಡಕ್ಕೆ, ನಂದು ಸ್ವಲ್ಪ ದೊಡ್ಡ ಗಿಡನೇ ಇದೆ, ಇದು ಎರಡು ಗಿಡಕ್ಕೆ ನಾನು ಇದರಲ್ಲಿ ಒಂದು 250 ml ಆಗುವಷ್ಟು ಒಂದು ಗಿಡಕ್ಕೆ ಹಾಕ್ತೀನಿ ನಾನು. ನೋಡಿ, ಎಲ್ಲ ಗಿಡಗಳಿಗೂ ನಾನು ಇದನ್ನು ಹಾಕಿದ್ದೀನಿ. ನೀವು ಹಾಕಿ ನೋಡಿ, ಆಮೇಲೆ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ತುಂಬ ಚೆನ್ನಾಗಿರುತ್ತೆ, ಇದನ್ನು ಹಾಕಿ ನೋಡಿ. ಈ ವಿಡಿಯೋದಲ್ಲಿ ನಾನು ಸೇವಂತಿಗೆ ಗಿಡಗಳಿಗೆ ಮೊಗ್ಗು ಬರುವಾಗ ಏನು ಹಾಕಬೇಕು ಅಂತ ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.